ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, ಎರಡನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಆರಂಭವಾಗಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, ಬಿಪಿ, ಥೈರಾಯ್ಡ್, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, ಪಿಸಿಒಡಿ, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ ಏಳು ಮೂರು ನಾಲ್ಕು ಒಂಬತ್ತು ಮೂರು ಒಂಬತ್ತು ಒಂಬತ್ತು ಮೂರು ಆರು ಎರಡು, ಒಂಬತ್ತು ಮೂರು ಆರು ಮೂರು ಎರಡು ಸೊನ್ನೆ ಮೂರು ಎರಡು ಐದು ಒಂಬತ್ತಕ್ಕೆ ಸಂಪರ್ಕಿಸಬಹುದು. ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಚಿಂತಾಮಣಿ ನಗರದ ನಾರಪ್ಪಕುಂಟೆಯಲ್ಲಿನ ಎಸ್ ಎನ್ ಪಿಟ್ನೇಸ್ ಮತ್ತು ಜಿಮ್ ವತಿಯಿಂದ ಅಂತರರಾಷ್ಟ್ರೀಯ ಯೋಗ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮ ಸುಮಾ ನರ್ಸಿಂಗ್ ಹೋಮ್ನ ಡಾಕ್ಟರ್ ಮುನ್ನೆಂಕರೆಡ್ಡಿರವರ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಜಿಮ್ ರಾಜೇಶ್, ವಾಸ್ತು ರಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇನ್ನೊಂದು ಆಫರ್.
ಪೂರಕ, ರೇಚಕ, ಪೂರಕ. ಪೂರಕ ಅಂದ್ರೆ ಉಸಿರ ಎಳ್ಕೋಬೇಕು, ಒಳಗಡೆ ಎಳ್ಕೊಳ್ಳೋದು. ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ, ಪೂರಕ, ರೇಚಕ. ಬಲಗಾಲ. ಪೂರಕ, ರೇಚಕ, ಪೂರಕ, ರೇಚಕ. ನಮಸ್ತೆ. ಸಮಾಸನ, ಊರ್ಧ್ವ ನಮಸ್ಕಾರಾಸನ, ಉತ್ತಾನಾಸನ, ಏಕಪಾದ ಪ್ರಸನ್ನಾಸನ, ಅಧೋಮುಖ ಶ್ವಾನಾಸನ, ತಡಂಗಾಸನ, ಅಷ್ಟಾಂಗ ಪರಿಪಾಲನಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಏಕಪಾದ ಪದ್ಮಾಸನ, ಉತ್ತಾನಾಸನ, ಊರ್ಧ್ವ ನಮಸ್ಕಾರಾಸನ, ನಮಸ್ಕಾರಾಸನ, ಸಮಸ್ಥಿತಿ.
ಇದೇ ಮೊಟ್ಟ ಮೊದಲ ಬಾರಿಗೆ ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಆಷಾಢ ಮಾಸದ ವಿಶೇಷ ಹಬ್ಬದ ರಿಯಾಯಿತಿಯಾಗಿ ಜೂನ್ ಇಪ್ಪತ್ತೊಂದರಿಂದ ಮೆಗಾ ಬ್ರಾಂಡೆಡ್ ಬಟ್ಟೆಗಳ ಮಾರಾಟ ಫ್ಯಾಕ್ಟರಿ ಔಟ್ಲೆಟ್ ಆರಂಭವಾಗುತ್ತಿದ್ದು, ಎಲ್ಲ ತರಹದ ಮಕ್ಕಳ, ಹೆಂಗಸರ, ಗಂಡಸರ ಉಡುಪುಗಳು ಕೆಜಿ ಲೆಕ್ಕದಲ್ಲಿ ಮಾರಾಟ ಮಾಡಲಾಗುತ್ತಿದೆ. ಒಂದು ಕೆಜಿ ಬಟ್ಟೆ ಏಳ್ನೂರ ತೊಂಬತ್ತೊಂಬತ್ತು ರೂಗಳಿಗೆ ಮಾತ್ರ ಸಿಗುತ್ತಿದ್ದು, ಈ ಅವಕಾಶ ಕೇವಲ ಹತ್ತು ದಿನಗಳ ಮಾತ್ರ ಸಿಗಲಿದೆ. ಕೂಡಲೇ ಮೆಗಾ ಬ್ರಾಂಡೆಡ್ ಬಟ್ಟೆಗಳಿಗಾಗಿ ಕೆಎಂಡಿ ಕಲ್ಯಾಣ ಮಂಟಪಕ್ಕೆ ಭೇಟಿ ನೀಡಿ.
ಗುರು, ನಮ್ ಚಿಂತಾಮಣಿಲಿ ಈ ತರ ಒಂದ್ ಸೇಲ್ ಬರುತ್ತೆ ಅಂತ ಹೇಳಿದ್ರೆ ನನ್ನ ಫ್ರೆಂಡ್ಗೆ ಮೊದಲೇ ಕಾಸು ಕೊಡ್ತಿದ್ದೆ. ಏನಪ್ಪಾ ಅಂತ ಹೇಳಿದ್ರೆ, ಒಂದ್ ಕೆಜಿ ಬಟ್ಟೆ seven ninety nine rupees, branded ಬಟ್ಟೆ ಎಲ್ಲಪ್ಪ ಅಂತ ಹೇಳ್ತೀನಿ. ರೀಲ್ನ ಸೇವ್ ಮಾಡ್ಕೊಳ್ಳಿ. ಇವ್ರು ಆಲ್ರೆಡಿ ಕೋಲಾರ, ಮುಲ್ಬಾಗ್ಲಲ್ಲಿ ಇವ್ರು ವರ್ಕ್ನ ಕಂಪ್ಲೀಟ್ ಮಾಡ್ಕೊಂಡು ನಮ್ ಚಿಂತಾಮಣಿಗೆ ಬಂದಿದ್ದಾರೆ. ಅಂಡ್ ಇವ್ರು ಮಾಡಿರೋ ಶಾಪ್ ಎಲ್ಲಪ್ಪ ಅಂತ ಹೇಳಿದ್ರೆ, ಕೆ ಎಂ ಡಿ ಸುವರ್ಣ ಮಾಲಲ್ಲಿ ಇವರು ಈ ಆಫರ್ನ ಇಡ್ತಿದ್ದಾರೆ. ಒಂದ್ ಕೆಜಿ ಬಟ್ಟೆ ಸೆವೆನ್ ನೈಂಟಿ ನೈನ್ ರುಪೀಸ್ ಅಂತ ಹೇಳಿದ್ರೆ ನಾನ್ ಮಾತ್ರ ಸೈಕೆ ಆಗ್ಬಿಟ್ಟೆ, ಯಾರಪ್ಪ ಈ ತರ ಕೊಡ್ತಿದ್ದಾರೆ ಅಂತ. ಬುಟ್ಟಿ ಎತ್ಕೊಂಡು ಹೋಗ್ಬೇಕು, ತುಂಬಿಸ್ಕೊಂತು ಬರ್ತಾ ಹೋಗ್ತಾ ಇರೋಣ ಬನ್ನಿ ಒಳಗಡೆ ಏನೇನ್ ಸಿಗುತ್ತೆ ಅಂದ್ರೆ. ಸೈಕ್ ಆಗ್ಬಿಟ್ಟೆ ಗುರು. ಹೋಗಿದ ತಕ್ಷಣ ಏನಪ್ಪಾ ಅಂದ್ರೆ, ಚಿಕ್ಕ ಮಕ್ಳಿಂದ ಹಿಡಿದು ದೊಡ್ಡ ಮಕ್ಳವರೆಗೂ, ಅಂಕಲ್ಗೂ, ಆಂಟಿಗಳಿಗೂ, ಅಣ್ಣಂದ್ರಿಗೂ, ತಮ್ಮಂದ್ರಿಗೂ, ಮನೆಯಲ್ಲಿ ಅಜ್ಜಿಗಳಿಗೂ, ಆ ತಾತಂದ್ರಿಗೂ ಎಲ್ಲಾ ತರ ಬಟ್ಟೆಗಳು ಸಿಗ್ತವೆ. ಮತ್ತೆ ಅಡ್ರೆಸ್ ಹೇಳಿದ್ದೀನಲ್ಲ, ಬುಟ್ಟಿ ಎತ್ತಾಕೊಂಡೋಗಿ ಆರಾಮಾಗಿ ಎತ್ಕೊಂಡ್ ಬನ್ನಿ ಬಟ್ಟೆನ.
ರಜನಿ ಎಲೆಕ್ಟ್ರಾನಿಕ್ಸ್, ಮೊದಲನೇ ಮಹಡಿ, ಸುಮುಖ ಬಿಲ್ಡಿಂಗ್, ಆಚಾರಿ ಕಾಂಪ್ಲೆಕ್ಸ್, ಗಜಾನನ ಸರ್ಕಲ್, ಚಿಂತಾಮಣಿ. ನಿಮ್ಮ L E D, L C D ಟಿವಿಗಳು ಉದ್ದನೆಯ ಅಡ್ಡಗೆರೆಗಳು, ಸ್ಕ್ರೀನ್ ಒಡೆದಿರುವುದು, ಸಾಫ್ಟ್ವೇರ್ ಸ್ಟಕ್ ಆಗುವ ಸಮಸ್ಯೆಗಳಿದ್ದರೆ ಕೂಡಲೇ ನಮ್ಮ ಕೇಂದ್ರಕ್ಕೆ ಭೇಟಿ ನೀಡಿ. ನಮ್ಮಲ್ಲಿ ಎಲ್ಲ ತರಹದ L E D, L C D ಟಿವಿಗಳನ್ನು ಬಾಂಡಿಂಗ್ ಮತ್ತು ರಿಪೇರಿ ಮಾಡಿಕೊಡಲಾಗುವುದು ಹಾಗೂ ನಮ್ಮಲ್ಲಿ ಹೊಸ ಪ್ಯಾನಲ್ ಮತ್ತು ಸಾಫ್ಟ್ವೇರ್ಗಳು ದೊರೆಯುತ್ತವೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಒಂಬತ್ತು ಐದು ಒಂಬತ್ತು ಒಂದು ನಾಲ್ಕು ಮೂರು ಮೂರು ಆರು ಐದು ಐದು, ಮತ್ತೊಂದು ಒಂಬತ್ತು ಆರು ಆರು ಮೂರು ಒಂಬತ್ತು ನಾಲ್ಕು ಒಂದು ಐದು ಏಳು ಐದುಗೆ ಸಂಪರ್ಕಿಸಬಹುದು.